ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಮಗೆ ಒಂದು ವಿಡಿಯೋದಲ್ಲಿ ನಮ್ಮನೆಯಲ್ಲಿ ಅಕ್ಷಯ ತೃತೀಯ ಹಬ್ಬ ಅಂದರೆ ಪೂಜೆಯನ್ನು ನಾವು ಯಾವ ರೀತಿ ಆಚರಿಸಿದ್ದೇವೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಬನ್ನಿ ನೋಡೋಣಂತೆ. ಹಾಗೆ ವಿಶೇಷವಾದ ವಿಗ್ರಹಗಳನ್ನು ಸಹ ತೆಗೆದುಕೊಂಡಿದ್ದೇನೆ. ಬನ್ನಿ ನೋಡೋಣಂತ. ಮೊದಲಿಗೆ ಹೊಸ್ತಿಲು ಪೂಜೆ, ತುಳಸಿ ಪೂಜೆ, ಎಲ್ಲರದ್ದು ದೀಪವನ್ನು ಹಚ್ಚಿಟ್ಟು ನಾನು ಪೂಜೆ ಮಾಡ್ತಾ ಇದ್ದೇನೆ. ಹಾಗೆ ವಾಸ್ತು ಗಣಪತಿ ಅಂದರೆ ಕನುರಿಷ್ಟಿ ಗಣಪ ಮತ್ತು ವಾಸ್ತು ಗೃಹಲಕ್ಷ್ಮಿ ಫೋಟೋಗೆ ಸಹ ನಾನು ಪೂಜೆ ಮಾಡ್ತೀನಿ. ಅದು ನಾನು ಪ್ರತಿನಿತ್ಯ ಅದಕ್ಕೆ ನಾನು ಪೂಜೆ ಮಾಡ್ತಾ ಇರ್ತೀನಿ. ಹಾಗೆ ಇದು ಕಂಪ್ಲೀಟಾಗಿ ಒಂದು ವ್ಯೂ ಅನ್ನು ನಾನು ತೆಗೆದುಕೊಂಡಿದ್ದು. ಇದು ಅಕ್ಷಯ ತೃತೀಯದ ಲಕ್ಷ್ಮೀ ಕುಬೇರ ವೆಂಕಟೇಶ್ವರ ಸ್ವಾಮಿ ಪೂಜೆ. ನೀವು ನೋಡ್ತಾ ಇರ್ಬೋದು, ನಾನು ಸಿಂಪಲಾಗಿಯೇ ಈ ಸಲ ಮಾಡಿದ್ದೇನೆ. ಅವಲಕ್ಕಿ ಅಷ್ಟೇ ನಾನು ಪ್ರಸಾದ ರೂಪವಾಗಿ ಇಟ್ಟಿದ್ದೇನೆ. ಹಾಗೆ ಅಕ್ಕಿ, ಬೆಲ್ಲ, ಹಾಗೆ ತಾಂಬೂಲ ಅಷ್ಟೇ ಇಟ್ಟಿದ್ದೇನೆ. ಹಾಗೆ ಕುಂಕುಮಾರ್ಚನೆ ಮಾಡಿದ್ದೇನೆ, ಬಾಳೆಹಣ್ಣು, ಹಾಗೆ ಕುಬೇರ ದೀಪಾರಾಧನೆ, ಹಾಗೆ ಗಣೇಶನ ಪೂಜೆ, ಹಾಗೆ ಕಾಮಾಕ್ಷಿ ದೀಪವನ್ನು ಹಚ್ಚಿಟ್ಟಿದ್ದೇನೆ. ನಾನು ನಿಮಗೆ ಕಾಮಾಕ್ಷಿ ದೀಪದಲ್ಲಿ ಅಕ್ಷಯ ಪಾತ್ರ ಪೂಜೆ ಸಹ ತಿಳಿಸ್ಕೊಟ್ಟಿದ್ದೇನೆ. ಆದರೆ ನಾನು ಈ ಸಲ ಕಾಮಾಕ್ಷಿ ದೀಪವನ್ನು ಹಚ್ಚಿ ಇಟ್ಟಿದ್ದೇನೆ. ಹಾಗೆ ನಾನು ವಿಶೇಷವಾದ ಒಂದು ವಿಗ್ರಹ ತೆಗೆದುಕೊಂಡೆ ಅಂತ ಹೇಳ್ತಾ ಇದ್ದೆ ಅಲ್ವಾ, ಇದೇ ಕುಬೇರ ವಿಗ್ರಹ ನಾನು ತೆಗೆದುಕೊಂಡಿದ್ದೇನೆ. ಈ ಅಕ್ಷಯ ಪಾತ್ರೆ ಒಂದು ಹಣದಿಂದ ಒಂದು ಕುಬೇರ ವಿಗ್ರಹ ತೆಗೆದುಕೊಂಡಿದ್ದೇನೆ. ಹಾಗೆ ನಾನು ಕುಬೇರನಿಗೆ ಒಂದು ಪಂಚಾಮೃತ ಅಭಿಷೇಕವನ್ನು ಮಾಡಿ, ನಾನು ವಿಶೇಷ ಮಂತ್ರಗಳಿಂದ ಅದಕ್ಕೆ ಒಂದು ಅರ್ಚನೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಂಡು, ದೇವಸ್ಥಾನಕ್ಕೆ ಕೂತು ಪ್ರಾಣ ಪ್ರತಿಷ್ಠಾಪನೆ ಮಾಡಿಕೊಂಡು ನಾನು ಪೂಜೆ ಮಾಡ್ತಾ ಇದ್ದೇನೆ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಇಟ್ಟು ಅದರ ಗೆಜ್ಜೆ ಹೊಸನ ಹಾಕಿ ಪೂಜೆ ಮಾಡ್ತಾ ಇದ್ದೇನೆ. ಹಾಗೆ ಇದು ಅಕ್ಷಯ ಪಾತ್ರೆ ಪೂಜೆ. ನಾನು ಅಖಂಡ ದೀಪಾರಾಧನೆ ಮಾಡುವ ಒಂದು ದೀಪದಲ್ಲಿ ಈ ಸಲ ಮಾಡಿದ್ದೇನೆ. ಇದ್ರ ಬಗ್ಗೆ ನಾನು ನಿಮಗೆ ಒಂದು ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಈ ಒಂದು ಇಯರ್ನಲ್ಲಿ ತಿಳಿಸ್ಕೊಡ್ತೀನಿ ಹೇಗೆ ಅಂತ. ಹಾಗೆ ಕಾಯಿನ ಒಡೆದು ಪೂಜೆ ಮಾಡಿದ್ದೇನೆ. ಹಾಗೆ ಸಿಂಪಲಾಗಿ ದೀಪವನ್ನು ಹಚ್ಚಿಟ್ಟು ಪೂಜೆ ಮಾಡಿಕೊಂಡಿದ್ದೇನೆ. ಲೈಟ್ ಆಫ್ ಮಾಡಿದರೆ ಈ ರೀತಿ ಕಾಣಿಸ್ತಾ ಇತ್ತು. ನಾನು ಬೆಳಿಗ್ಗೆ ಒಂದು 10 ಗಂಟೆ ಒಳಗೇ ಏನು ಪೂಜೆ ನಾನು ಮಾಡಿಕೊಂಡೆ ಶುಕ್ರವಾರ. ಹಾಗೆ ನಮ್ಮ ಮನೆ ದೇವರ ಒಂದು ಪೂಜೆ ಇಷ್ಟು ನಾನು ಒಂದು ಪೂಜೆ ಮಾಡಿಕೊಳ್ಳುವಂಥದ್ದು. ಹಾಗೆ ಇಲ್ಲಿ ಸಹ ಪ್ರಸಾದಕ್ಕೆ ಅಂತ ಮಾವಿನ ಹಣ್ಣನ್ನು ಇಟ್ಟಿದ್ದೇನೆ. ಅದು ಮಾವಿನ ಹಣ್ಣು ಇಟ್ಟು ಪೂಜೆ ಮಾಡ್ತಾ ಇದ್ದೇನೆ. ಅಗರಬತ್ತಿಯನ್ನು ಬೆಳಗಿ ಸಾಂಬ್ರಾಣಿ ಧೂಪವನ್ನು ಹಾಕಿದ್ದೇನೆ. ಲಕ್ಷ್ಮಿಗೆ ತುಂಬ ಒಂದು ಪ್ರಿಯವಾದದ್ದು. ಹಾಗೆ ರಂಗೋಲಿ, ವಿಶೇಷವಾದ ರಂಗೋಲಿಗಳನ್ನು ಸಹ ಹಾಕ್ಕೊಂಡು ಕಾಯಿನ ಒಡೆದು ಒಂದು ತುಪ್ಪದ ಆರತಿ ಮಾಡಿದ್ದೇನೆ. ಹಾಗೆ ಮತ್ತೊಂದು ವಿಗ್ರಹ ಇದೇ ಒಂದು ಕೃಷ್ಣನ ವಿಗ್ರಹ. ನನಗೆ ಒಂದು ತುಂಬಾ ಇಷ್ಟವಾಗಿತ್ತು ಕೃಷ್ಣನ ಒಂದು ವಿಗ್ರಹ ತೆಗೆದುಕೊಳ್ಳಬೇಕಂತ. ನಾನು ಕೊಳಲನ್ನು ಊದ್ತಾ ಇರುವಂಥ ಒಂದು ಕೃಷ್ಣನ ವಿಗ್ರಹ ತೆಗೆದುಕೊಂಡಿದ್ದೇನೆ. ಅದು ಸಹ ಹಿತ್ತಾಳೆ ವಿಗ್ರಹ. ಇದು ಸಹ ಅಕ್ಷಯ ಪಾತ್ರ ಹಣದಿಂದಲೇ ನಾನು ತೆಗೆದುಕೊಂಡಿರುವಂಥದ್ದು. ಮತ್ತೊಂದು ವಿಗ್ರಹ ಸಹ ನಾನು ತೆಗೆದುಕೊಂಡಿದ್ದೇನೆ. ಅದರ ಬಗ್ಗೆ ಏನು ಎತ್ತ ಅಂತ ನಾನು ನಿಮಗೆ ಒಂದು ಸ್ವಲ್ಪ ದಿನದ ನಂತರ ನಾನು ನಿಮ್ಗೆ ಅದ್ರ ಬಗ್ಗೆ ಹೇಳ್ತೀನಿ. ಇದು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವುದೇ ಕಾರಣಕ್ಕೂ ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.